ನಮಸ್ಕಾರ ಬಂಧುಗಳೇ, ನಾಳೆ ಧಾರವಾಡ ಕಲಾಭವನ ಮೈದಾನದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ಸಮಸ್ತ ಹಿಂದುಳಿದವರು, ಅಲ್ಪಸಂಖ್ಯಾತರು, ದೀನದಲಿತರು, ತುಳಿತಕ್ಕೊಳಗಾದಂಥ ಎಲ್ಲ ಜನಾಂಗದವರು ಕೂಡ ಬಂದ ಈ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬಂದು ತಾವುಗಳೆಲ್ಲ ಭೀಮ ನಮನವನ್ನು ಸಲ್ಲಿಸಿದಾಗ ಮಾತ್ರ ನಾವು ಸಂವಿಧಾನಕ್ಕೆ ಒಂದು ಗೌರವ ಕೊಟ್ಟಂಗಾಗುತ್ತದೆ. ಆದ್ದರಿಂದ ನಾನಿವತ್ತು ಮರಾಠ ಸಮಾಜದ ಒಬ್ಬ ಮುಖಂಡನಾಗಿ ನಮ್ಮ ಸಮಾಜದ ಸರ್ವ ಸದಸ್ಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಸಂವಿಧಾನ ಇದ್ದಿದ್ದಕ್ಕೆ ಮಾತ್ರ ನಾವು ಮಾತನಾಡಲಿಕ್ಕೆ ಸಾಧ್ಯ ಇದೆ. ಅಂತ ಒಂದು ಭೀಮ ನಮನವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ನೀವೆಲ್ಲರೂ ಕೂಡಿ ಇವತ್ತು ಧಾರವಾಡ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನಾದ್ಯಂತ ಅನೇಕ ಗಣ್ಯ ವ್ಯಕ್ತಿಗಳು, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ ನಡ್ಕೋ ಆದಿಯಾಗಿ ಸಂತೋಷ್ ಲಾಡ್, ವಿನಯ್ ಕುಲಕರ್ಣಿ, ಇನ್ನಿತರಂತೆ ಎಲ್ಲ ಕೋನ್ ರೆಡ್ಡಿ ಸಾಹೇಬರು, ಅವರಿವರೆನ್ನದ ಎಲ್ಲ ಮಹಾ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಹೋಮ್ ಮಿನಿಸ್ಟರ್ ಆದಂಥ ಶ್ರೀ ಪರಮೇಶ್ವರ್ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ತಾವುಗಳು ಬಂದು ಈ ಒಂದು ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಬಹಳ ಒಂದು ಉತ್ಸುಕ ಭಾಷಣ ಮಾಡುವಂತ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಆದ್ದರಿಂದ ತಾವುಗಳು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಈ ಭೀಮೋತ್ಸವದಲ್ಲಿ ಪಾಲ್ಗೊಂಡು, ಇವತ್ತಿನ ದಿನ ನಮಗೆ ಒಂದು ಧರ್ಮ ಗ್ರಂಥ ಏನಾರ ಇದ್ರೆ ಅದು ಭೀಮ ಗ್ರಂಥ, ಅಂಬೇಡ್ಕರ್ ಗ್ರಂಥನೇ ನಮಗೆ ಇವತ್ತಿನ ದಿನ ಬದುಕಲಿಕ್ಕೆ ಅನುವು ಮಾಡಿಕೊಟ್ಟಿದ್ದು. ಆ ಅನುವು ಮಾಡಿಕೊಟ್ಟಿದ್ದ ಒಂದು ಗ್ರಂಥದ ಒಂದು ನೂರ ಮೂವತ್ನಾಲ್ಕನೆಯ ಭೀಮ ಭೀಮ ನಮನವನ್ನು ಸಲ್ಲಿಸೋ ಕಾರ್ಯಕ್ರಮ, ಭೀಮೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.